ಇನ್ಸ್ಟಾಗ್ರಾಮು
ಯೂಟ್ಯೂಬ್ ಯೂಟ್ಯೂಬ್ ಎರಡೂ ಇದೆ.
ಇನ್ಸ್ಟಾಗ್ರಾಮಲ್ಲಿ
ಇನ್ಸ್ಟಾಗ್ರಾಮಲ್ಲ Born Beast Biker. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. ಇವಾಗ ಫೇರ್ ಬ್ಯಾಟಲ್ ಬನ್ನಿ ತೋರಿಸ್ತೀನಿ ಏನು ಅಂತ. ಇಲ್ಲಿವರೆಗೂ ಲಾಸ್ಟ್ ವ್ಲಾಗಲ್ಲಿ ಏನು ನೋಡಿದ್ರಿ, ಅದು ಜಸ್ಟ್ ಟ್ರಯಲ್ ಅಷ್ಟೇ. ಏ ಗುರು ವಾವಲಾದರೆ ಹೆಂಗೆ ಗುರು ಹೊಡೆಯೋಕ್ಕಾಗುತ್ತೆ, ಕಾನ್ಫಿಡೆನ್ಸೇ ಸಿಗಲ್ಲ. ಇವಾಗ ಕರೆಕ್ಟಾಗಿದೆ. ಇವಾಗ G T, I am not a fan of G T, but still G T ಏನು ಅಂತ ತೋರಿಸ್ತೀನಿ. ಬಟ್ ಇವಾಗ ನಮ್ಮ ಬಾಯ್ಸ್ ಬರ್ತಾರ ಗೊತ್ತಿಲ್ಲ, ಮತ್ತೆ ಇನ್ನೊಂದು ಸ್ಟ್ರೆಚಿಂಗ್ಗೆ ವಾಪಸ್ ಹೊಡೋಣ ಅಂತ ಕೇಳ್ತೀನಿ. ಅವ್ರು ಓಕೆ ಆದರೆ ಓಕೆ, ಇಲ್ಲ ಅಂದರೆ ಕಷ್ಟ. ಬ್ರೋ ಹೆಂಗೆ ಹೋಗೋಣ, ಹಿಂಗೆ ಹೋಗೋಣ ಅಥವಾ ಹಿಂಗೆ ವಾಪಸ್ ಹೊಡೋಣ? ಖಾಲಿ ಎಲ್ಲಿರುತ್ತೆ
ಅಲ್ಲೊಂದು ಸ್ಟೆಪ್ ಇದೆಯಲ್ಲ ಅಲ್ಲಿ ಹೊಡೆ.
ಬ್ರೋ? ಪಲ್ಟಿ ಅಲ್ಲ, ಖಾಲಿ ಇದೆಯಾ?
ಮುಂದೆ
ಹ್ಞೂ ಸರಿ ಬನ್ನಿ. ಇವಾಗ ಇವಾಗ ಬನ್ನಿ. ಎಷ್ಟಿತ್ತು ಗೊತ್ತಾ ಏರು? ಹಿಂದೆ ಐವತ್ತೊಂದು, ಮುಂದೆ ಇಪ್ಪತ್ತಾರು. ಯಪ್ಪ ಓಕೆ ಬನ್ನಿ ಹೋಗೋಣ, ಬನ್ನಿ bro. Okay let's go boys. ಹೊಡಿರಿ ಬಾಯ್, ಹೊಡಿರಿ ಬ್ರೋಸ್. Easy cruising. So far ಇಲ್ಲಿ ಆಕ್ಸರ್ ಹೆಲ್ಮೆಟ್ ಹಾಕಿದಾರಲ್ಲ ಇವರು, ಸ್ವಲ್ಪ ಫೀಲಿಂಗ್ ಅನ್ನಿಸ್ತಾ ಇದೆ ನೋಡ್ರಿ. ಇವಾಗ ಒಂದು ಚೂರು ವಾಬಲ್ ಆಗ್ತಾಯಿಲ್ಲ. ಬಟ್ ವಿಂಡ್ ಬ್ಲಾಸ್ಟ್ ಇದೆ ಗುರು. ನೋಡಿ ಅಂತಳ್ರಿ, ಇವಾಗ ಗೊತ್ತಾಗೋದು ಕ್ಲಿಯರ್ ಕಟ್ಟಾಗಿ. ಅರ್ಲಿ ಶಿಫ್ಟ್ ಮಾಡಿದೆ, ಸಾರಿ. ಒನ್ ಏಯ್ಟಿ ಹೊಡಿತಾ ಇದೀವಿ ಇಬ್ಬರು ಪಕ್ಕದಲ್ಲಿ ಪಕ್ಕದಲ್ಲಿ. ಅಯ್ಯೋ ಸಾಕಾಗಿತ್ತು ಗುರು ಇದು, ಎಲ್ಲ ಒಟ್ಟಿಗೆ ಇದೀವಿ ಒನ್ ಏಯ್ಟಿಲಿ. Oh boy let's go.
ನಂಗೆ ಇವಾಗ ಅರ್ಥ ಆಯ್ತಿದೆ ಏನಕ್ಕೆ ಎಲ್ಲರ ಮಧ್ಯೆ ಮಾತಾಡೋಕ್ಕಾಗಲ್ಲ, ಅವ್ರು ಇವ್ರಿಗೆ ಬೈತಾರೆ, ಇವ್ರು ಅವ್ರಿಗೆ ಬೈತಾರೆ ಅಂತ. ಯಾವ್ದು ವಿನ್ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಅಲ್ಲಿ ಓಡ್ಸೋರು ಬಿಟ್ಟು ಇವ್ರು ಚೆನ್ನಾಗಿ ಓಡ್ಸೋರು ಇವ್ರನ್ನ ಹಾಕ್ತಾರೆ, ಅವ್ರು ಚೆನ್ನಾಗಿ ಓಡ್ಸೋರು ಅವ್ರನ್ನ ಹಾಕ್ತಾರೆ. ಆ ಥರ ಸಾಕಾಗಿತ್ತು ಗುರು ಮಾತ್ರ. ಮಳೆ ಬರಲಿಲ್ಲ ಅಂದರೆ ಸಾಕು. ಸ್ಟಾರ್ಟ್ ಮಾಡಿ ಇವಾಗ. Come on G T, you can do this. ಎರಡೇ ಆರ್ ಸಿ ಮುಂದೆ ಇರೋದು ಇವಾಗ, ತಡ್ರಿ. ಅವರಿಗೆ ಏನೋ ಇದಾಗಿರೋದ್ರಿಂದ, ಆ ಸ್ಪೋರ್ಟ್ಸ್ ಆಗಿರೋದ್ರಿಂದ ಅವರಿಗೆ ಅಷ್ಟು ವಿಂಡ್ ಬ್ಲಾಸ್ಟ್ ಹೊಡೆಯಲ್ಲ. ಓ ಬಾಯ್, ಒನ್ ಏಯ್ಟಿ ಎಳಿಬೋದು ಎಳಿಬೋದು ಎಳಿಬೋದು. ಬಟ್ ವೆಹಿಕಲ್ಸ್ ಬಂದು ಒಂದು ತ್ರೀ ನೈಂಟಿ ಹಿಂದಕ್ಕೆ ಹೋಯ್ತು, ಇನ್ನು ಎರಡು ತ್ರೀ ನೈಂಟಿ ಎಳಿಬೋದಿತ್ತು. ಇದೊಂದು ವೆಹಿಕಲ್ಸ್ ಇರಬಾರ್ದಿತ್ತು. ಬಟ್ ಕಷ್ಟ ಇದೆ ಗುರು, ಅಷ್ಟು ಈಸಿ ಅಂತೂ ಇಲ್ಲ ಸೀರಿಯಸ್ಲಿ. ಹಾಂ ಓಕೆ ಓಕೆ, ಯೂಟರ್ನಾ? ಹಾಂ ಸರಿ ಸರಿ. ಇದು ತ್ರೀ ನೈಂಟಿ ಸಿಕ್ಸ್ ಇದೆ, ಇವರೇ ಹೊಡಿತಾ ಇರೋದು ಅವಾಗಲಿಂದ. ಇದೊಂದು ತ್ರೀ ನೈಂಟಿ ಹೊಡೆಯೋಕ್ಕಾಗ್ತಿಲ್ಲ, ಇನ್ನೆಲ್ಲ ಹಿಂದೆ ಇದ್ದಾವೆ. ಓಕೆ, ಇಲ್ಲೆಲ್ಲೂ ಡಿವೈಡರ್ ಇಲ್ವಾ? ಮುಂದೆ ಡಿವೈಡರ್ ಇದೆ. ಓಕೆ, ಇಷ್ಟು ದಿನಗಳಲ್ಲಿ ಇವತ್ತಿನ ಥರ ಮಜಾ ಕೊಡ್ತಾರ ಬೇರೆ ಏನೇ ಇಲ್ಲ. ಜಿ ಟಿಲಿ ಒನ್ ಏಯ್ಟಿ ಆರಾಮ್ಸೆ ಗುರು. ಓ ಹೋ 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 ಹೋ, ಎಲ್ಲಿ ಎಲ್ಲೂ ಯೂಟರ್ನೇ ಇಲ್ವಾ ಅಂತ ನಾವು ಬೇರೆ ಬಾರಿಸ್ಕೊಂಡು ಬಂದ್ವಿ. ಚನ್ನರಾಯಪಟ್ಟಣದ ಹತ್ರ ಬಂದು ಯೂಟರ್ನ್ ಮಾಡ್ತಾ ಇದೀವಿ ಬಾಯ್ಸ್. ಓಕೆ, ಇವಾಗ ಬನ್ನಿ, ಇವಾಗ ಅರ್ಲಿ ಶಿಫ್ಟ್ ಮಾಡಲ್ಲ. ಅದೊಂದು ತ್ರೀ ನೈಂಟಿ ಬಿಟ್ಟು ಇನ್ನು ಯಾವುದು ಬಂದರು ನನ್ನ ಪ್ರಕಾರ ಅದು ಒಬ್ಬರು ಬರ್ತಾರೆ, ಇನ್ನು ಯಾರು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹಿಂದೆನೇ ಇದ್ದಾರೆ. ಒಂದು ಸೆಕೆಂಡ್ ಅಪ್ಲಿಫ್ಟ್ ಮಾಡೋದು ಚೀಚಿ ಮಿಸ್ ಮಾಡೋದು ಪಕ್ಕಾ ಹೊಡಿತಾರೆ. ನಾನು ಚೇಂಜ್ ಅಪ್ ಒಂದ್ಸರಿ ಡೌನ್ ಶಿಫ್ಟ್ ಮಾಡಬಾರ್ದಿತ್ತು, ಬಟ್ ಹೊಡಿತೀನಿ ತಡ್ರಿ, ಹೊಡಿತೀನಿ, ತಲೆ ಕೆಡಿಸ್ಕೋಬೇಡಿ ಬಾಯ್ಸ್. ಎಲ್ಲಿವರೆಗೂ ನನಗೆ ಬೈಕ್ ಕೊಟ್ಟಿರ್ತೀರಾ ಅಲ್ಲಿವರೆಗೂ ಚಾನ್ಸೇ ಇಲ್ಲ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಹೊಡಿತೀನಿ, ತಲೆ ಕೆಡಿಸ್ಕೋಬೇಡಿ. ಒನ್ ಏಯ್ಟಿ ಮೇಲೆ ಹೋಗಲ್ಲ. ಓ ವೆಹಿಕಲ್ಸ್ ಅಲ್ಲಿ ಹೆಂಗೆ ಜಂಪ್ ಆಯ್ತು ಗುರು. ಬನ್ನಿ ಬಾಯ್ಸ್, ಇವಾಗ ಸ್ಟಾರ್ಟ್. ಏನು ಗೊತ್ತಾ, ಸ್ವಲ್ಪ ವಿಂಡ್ ಬ್ಲಾಸ್ಟ್. ಅವ್ರು ನೋಡ್ರಿ, ಅವ್ರು ಹೆಂಗೆ ಕಾನ್ಫಿಡೆಂಟ್ ಇರುತ್ತೆ ಸ್ಪೋರ್ಟ್ಸ್ ಬೈಕಲ್ಲಿ. ಬಟ್ ಇಂಟರ್ಸೆಪ್ಟರ್ ಕಾಣಿಸ್ತಾನೆ ಇಲ್ಲ ಗುರು. ನೋಡ್ರಿ ಇವಾಗ ಪರ್ಫೆಕ್ಟ್ ಯಾರೋ ಪಟ್ಟ ಬಂದಿದ್ದಾನೆ. ಇವರಿಬ್ರು ಹೆವಿ ಹೊಡಿತಿದ್ದಾರೆ, ಹೆವಿ. ನನಗೆ ಯಾಕೋ ಇದು ಸೈಕ್ ಸ್ಟಾಪ್ ಆಗೋಣ. ಅಬ್ಬಾ, ಇವಾಗ ಗೇರ್ ಹಾಕಾರ ಹೊಡೆದ್ರು, ಇನ್ನೊಬ್ರು ಬರಬೇಕು. ಓಕೆ, ಇಲ್ಲಿ ಸ್ಟಾಪ್ ಹಾಕೋಣ. ಹೆಂಗಿತ್ತು ಅಂತ ಒಂದು ಸ್ವಲ್ಪ ವ್ಲಾಗ್ ಹೇಳಿ. ನೆಕ್ಸ್ಟ್ ನಾನು ತ್ರೀ ಹಂಡ್ರೆಡ್ ಇಟ್ಕೊಳ್ತೀನಿ ವಾಯ್ಸ್. ಆ ವ್ಲಾಗ್ನ ಬೆಂಕಿ ಇರುತ್ತೆ ತಡ್ರಿ, ಬಟ್ ಅದು ನೈಟ್ ಆಗೋಗುತ್ತೆ. ನಾನು ಸಿಕ್ಸ್ತ್ ಗೇರಿಗೆ ಶಿಫ್ಟ್ ಮಾಡೋಷ್ಟರಲ್ಲಿ ಪಾಸ್ ಆಯ್ತಾರೆ ಕರೆಕ್ಟಾಗಿ ಹೊಡಿತು.
ಹೌದಾ? ಎಷ್ಟೇ ಹಿಂಗೆ ಹಿಡ್ಕೊಂಡ್ರು ಒನ್ ಸೆವೆಂಟಿ ಮೇಲೆ ಹೋಗ್ತಾ ಇಲ್ಲ.
ನಿಶಾಲ್ ಬ್ರೋ ತ್ರೀ ನೈಂಟಿ ಇಸ್ಕೊ ಬರ್ಬೇಕಿತ್ತು. ನಿಶಾಲ್ ಬ್ರೋ ತ್ರೀ ನೈಂಟಿ ಇಸ್ಕೊ ಬಂದರೆ ಆರಾಮ ಹೊಡಿಬೋದು
ನೋಡೋದು
ಬ್ರೋ. ನಾನು ಕರೆಕ್ಟಾಗಿ ಸಿಕ್ಸ್ತ್ ಗೇರಿಗೆ ಶಿಫ್ಟ್ ಮಾಡೋಷ್ಟರಲ್ಲಿ ಪಾಸ್ ಆಯ್ತೀರ ಬ್ರೋ ಪಕ್ಕದಲ್ಲಿ. ಫಿಫ್ತ್ ಗೇರಲ್ಲಿ ಒನ್ ಸಿಕ್ಸ್ಟಿ ಫೈವ್ ಇರ್ತೀನಿ, ಶಿಫ್ಟ್ ಮಾಡಬೇಕು ಪಕ್ಕಂತ ಹೋಗ್ತೀರ ಪಕ್ಕದಲ್ಲಿ.
ಮತ್ತೆ ಡೌನ್ ಆಗುತ್ತೆ ಸ್ವಲ್ಪ, ಅಂದ್ರೆ
ಹ್ಞೂ, ಕರೆಕ್ಟಾಗಿ ಆ ಟೈಮಿಗೆ ಹೋಗುತ್ತೆ.
ಮಾಡ್ಬೇಕಾದ್ರೆ ಡೌನ್ ಆಗುತ್ತೆ.
ಹಾಂ,
ನಾನೇನು ಗೊತ್ತಾ, ನಾನು ರೇ ಬರೋ ಗಂಟ ಹಿಡಿಯಲ್ಲ ಗಾಡಿನ. ನಾನು ಫಸ್ಟೇ ಗೇರ್ ಚೇಂಜ್
ಇದ್ರಲ್ಲಿ ಇನ್ನೊಂದು ಇನ್ನೊಂದು ಏನು ಗೊತ್ತಾ, ಆ ಥರ ಇದು ರೇವ್ ಮೀಟ್ರ್ ಬರೋವರೆಗೂ ಕಾಯ್ಬೇಕಿಲ್ಲ ಅಂದರೆ ಇನ್ನೂ ಲ್ಯಾಗ್ ಹೊಡಿಯುತ್ತೆ. ಇದು ಟ್ವಿನ್ ಸಿಲಿಂಡರ್ ಆಗಿರೋದ್ರಿಂದ ಇದು ನಿಮಗೆ ಪವರ್ ಬೇಗ ಜನರೇಟ್ ಆಗುತ್ತೆ. ಇದ್ರಲ್ಲಿ ಹಂಗಿಲ್ಲ ಬ್ರೋ. ಒಂದೊಂದ್ಸಲಿ ವಾಬಲ್ ಹೆಂಗೆ ಆಗೋದು ಗೊತ್ತಾ ಬ್ರೋ,
ನೋಡ್ದೆ ಹಿಂಗೆ ಹಿಂಗೆ ಆಡುತ್ತೆ ಗಾಡಿ.
ನಾನಿಗೆ ಫುಲ್ ಹಿಂಗೆ ಹಿಂಗೆ ಆಡ್ತೈತೆ. ಅಲ್ಲಿ ಒಂದ್ಸಲ ಜಂಪ್ ಆದ್ರಿ ಗೊತ್ತಾ ನೀವೆಲ್ಲ ಹಿಂಗಿಂಗೆ, ನನ್ನ ಹಿಂಗಡೆ ಇನ್ನೂ ಆಡ್ತು ಮೇಲ್ಗಡೆಗೆ. ಸಾಕಾದಾಗಿತ್ತು ಮಾತ್ರ ರೈಡು.
ಎಷ್ಟೇ ಹಿಂಗೆ ಹಿಡ್ಕೊಂಡ್ರು ಒನ್ ಸೆವೆಂಟಿ ಮೇಲೆ ಹೋಗ್ತಾ ಇಲ್ಲ.
ಹಾಂ, ನಾನು ಒನ್ ಸೆವೆಂಟಿ ಏಯ್ಟಿಗೆ ರೇಟ್ ಆತೈತೆ ನಂದು.
ಒನ್ ಸೆವೆಂಟಿ ಮೇಲೆ ಹೋಯ್ತಾ ಇಲ್ಲ.
ಒನ್ ಸೆವೆಂಟಿ ಏಯ್ಟಿ ಹೋಗುತ್ತೆ, ಒನ್ ಸೆವೆಂಟಿ ಏಯ್ಟಲ್ಲಿ ಹಿಂಗೆ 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 ಹಾಂ ಅಷ್ಟೇ. ನನ್ನ ತ್ರೀ ನೈಂಟಿನೂ ಅಷ್ಟೇ ಸೇಮ್ ಇದ್ದಿದ್ದು. ನಿಮ್ಮ ಟೈರ್ಸ್ ನೋಡಿ, ಅದ್ರ ಟೈರ್ಸ್ ನೋಡಿ,
ಅದು ಒನ್ ತರ್ಟಿ ಸಿಕ್ಸ್.
ಸ್ಟಾಕ್ ಟೈರ್ ಅದು.
ಟೈರ್ ಇದು ಎಳ್ಕೋಗುತ್ತೆ ರೈಟಿಗೆ. ಹೋಗಿ ಬನ್ನಿ ಹಂಗೆ ಒಂದು ರೌಂಡ್ ಗೊತ್ತಾಗುತ್ತೆ. ರೈಟಿಗೆ ಎಳ್ಕೋಗುತ್ತೆ.
ಬಟ್ you ನೀವು ಸಖತ್ತಾಗಿ ಹೊಡೆದ್ರಿ. ನೀವು ನಾನು ಲೆಫ್ಟ್ ಹೊಡಿಬೇಕು, ಮಿರರ್ ನೋಡಿರಲಿಲ್ಲ ಅಂದರೆ ಅಲ್ಲಿ ನೀವು ಪಕ್ ಟಪ್ ಅಂತ ಬಂದು ಹೊಡಿವ್ರಿ.